ಮುಗಿಯಿತು. ಮೊದಲು ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದು.
ತಂಗಿ, ಎಷ್ಟು ಬೇಗ ಎದ್ದು ಆ ದುರ್ಗಾ ಮಾತೆಯನ್ನ ಸ್ಮರಿಸ್ತಿರಿಯಲ್ಲ, ನಿನ್ನ ಭಕ್ತಿ ನಿಜವಾಗಲೂ ಮೆಚ್ಚಬೇಕಾದದ್ದಮ್ಮ, ಮೆಚ್ಚಬೇಕಾದದ್ದು.
ಅಣ್ಣ, ಆ ಅಜ್ಜೇಶ್ವರನ ನಾಮ ಸ್ಮರಣೆಯೇ ಈ ಬಡವರ ಪಾಲಿಗೆ ಅದೇ ಅಲ್ವೇನಣ್ಣ? ಸೃಷ್ಟಿಕರ್ತನೂ ಅವನೇ, ಪ್ರಳಯ ದೀಶನೂ ಅವನೇ. ಅಂದಮೇಲೆ ನಮ್ಮಂತ ಬಡವರ ಬಾಳಿಗೆ ಅವನೇ ದೇವರಲ್ವೇನಣ್ಣ, ದೇವರಲ್ವೇನಣ್ಣ?
ತಂಗಿ, ನಿನ್ನ ಮಾತಿನಲ್ಲಿ ಅರ್ಥವಿದೆಯಮ್ಮ. ಆದರೆ ಬಡತನದ ಬೇಗೆಯಲ್ಲಿ ಸುಟ್ಟು ಕರಕಲಾಗುವುದನ್ನ ಕಂಡು ಕಾಣದಂತಿರುವ ಆ ನಿನ್ನ ದೇವರ ಸ್ಮರಣೆ ವ್ಯರ್ಥವಲ್ಲವೇನಮ್ಮ, ವ್ಯರ್ಥವಲ್ಲವೇ?
ಅಣ್ಣ, ಎಂತ ಮಾತಂತ ಆಡ್ತಾ ಇದೆಯಣ್ಣ? ನಮ್ಮಂತ ಬಡವರ ಬಾಳಿಗೆ ಹೊಟ್ಟೆಗೆ ಭ್ರಷ್ಟಾನ್ನವೇ ಭೋಜನವಾಗಿ ಕೊಟ್ಟಿರುವಾಗ ಆ ದೇವರನ್ನ ವ್ಯರ್ಥ ಅಂತ ಹೇಳ್ತಾ ಇದೀಯಣ್ಣ.
ತಂಗಿ, ನಿನ್ನ ಮಾತು ಕೇಳ್ತಾ ಇದ್ದರೆ ನನ್ನ ಕರುಳು ಹಿಂಡಿದಂತಾಗುತ್ತೆ ಅಮ್ಮ. ವಯಸ್ಸಿಗೆ ಬಂದ ತಂಗಿಗೆ ಮದುವೆಯನ್ನ ಮಾಡಿಸದೆ, ಕರಿಮಣಿ ಸರವನ್ನ ಕಟ್ಟಿಸದೆ, ತುತ್ತು ಅನ್ನ ಹಾಕದ ನಿರ್ಗತಿಕ ಪಾಪಿಗಳು ನಿರ್ಗತಿಕ ಪಾಪಿ.
ಎಂತ ಮಾತಂತ ಆಡ್ತಾ ಇದೆಯಣ್ಣ? ಒಂದು ವೇಳೆ ನನ್ನ ಕೊರಳಿಗೆ ತಾಳಿಯ ಬದಲು ನೇಣು ಹಗ್ಗವೇ ತೇಲಾಡ್ತಿದ್ರೆ ಯಾರೇನು ಮಾಡಲು ಸಾಧ್ಯವಣ್ಣ?
ತಂಗಿ, ನುಡಿಯದಿರು ತಂಗಿ ಆ ಮಾತನ್ನ. ಎಷ್ಟೇ ಕಷ್ಟ ಬಂದರೂ ಎದುರಿಸಿ ನಿನ್ನ ಮದುವೆ ಮಾಡುವುದೇ ನನ್ನ ಮೊದಲ ಕರ್ತವ್ಯ. ಇದ್ದೊಬ್ಬ ತಮ್ಮನಂತೂ ಮನೆ ಬಿಟ್ಟು ಹೋದ ಅಂದಾಗ ನಿನ್ನನ್ನ ಸಾಕಿ ಸಲಹಬೇಕಾದದ್ದು ನನ್ನ ಕರ್ತವ್ಯ ತಂಗಿ, ನನ್ನ ಕರ್ತವ್ಯ.
ಅಣ್ಣ, ನಮ್ಮಂತ ಬಡವರ ಬಾಳಿಗೆ ನಮ್ಮ ಹೊಟ್ಟೆಗೆ ಆ ಬಡತನವೇ ನಮಗೆ ಒದಗ್ ಬಂದ್ಬಿಟ್ಟಿದ್ಯಣ್ಣ. ಅಣ್ಣ, ಅದು ಅದೇ ಈ ಬಡತನ ಅನ್ನೋದು ಅದು ಎಲ್ಲರಿಗೂ ಸಿಗ್ಲಿಕ್ಕೆ ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ನಮ್ಮಂತ ಬಡವರಿಗೆ ಈ ಬಡತನ ಸಿಕ್ಕಿದೆ ಅಂದ್ರೆ ನಾವೇ ಪುಣ್ಯವಂತರಣ್ಣ, ನಾವೇ ಪುಣ್ಯವಂತರು.
ಅಯ್ಯೋ ತಂಗಿ, ಎಂತ ಕಠೋರ ಮನಸ್ಸಮ್ಮ ನಿನ್ನದು. ಒಪ್ಪತ್ತು ಗಂಜಿ ಉಂಟು ಅಂಜಿ ನಡೆಯುವ ಈ ನಾನು ಉಕ್ಕಿದ ದುಃಖವನ್ನ ಮನದಲ್ಲಿ ನುಂಗಿ ಆನಂದದಿಂದ ಹೇಳುವೆಯಲ್ಲ, ಬಡತನ ಸಿಕ್ಕಿದ್ದು ನಮ್ಮ ಪುಣ್ಯ ಅಂತ.
ಅಣ್ಣ, ಪಾಲಿಗೆ ಬಂದಿದ್ದು ಪಂಚಾಮೃತವಣ್ಣ, ಅದನ್ನು ನಾವು ಸಂತೋಷದಿಂದ ಸ್ವೀಕಾರ ಮಾಡ್ಬೇಕಣ್ಣ.
ಅಯ್ಯೋ ವಿಧಿಯೇ, ಇದೇನು ನಿನ್ನ ಲೀಲೆ? ತಂಗಿ, ನಿನ್ನ ಮಾತನ್ನ ಕೇಳ್ತಾ ಇದ್ದರೆ ನನ್ನ ಕರುಳು ಹಿಂಡಿದಂತಾಗುತ್ತಿವೆ ಅಮ್ಮ. ತಂಗಿ, ನಿನ್ನ ವಯಸ್ಸು ಚಿಕ್ಕದಾದರೂ ಮನಸ್ಸು ದೊಡ್ಡದಮ್ಮ, ದೊಡ್ಡದು. ಹಾ ತಂಗಿ, ನನಗೆ ಹೊತ್ತಾಯಿತು. ನಾನು ಹಮಾಲಿಯನ್ನ ಮಾಡಿ ಕೂಲಿಯನ್ನ ತರುತ್ತೇನೆ. ನೀನು ಮನೆಗೆ ನಡಿಯಮ್ಮ.
ಚಿನ್ನಣ್ಣ, ನಾನು ಇವತ್ತು ನಿನ್ ಜೊತೆಗೆ ಬರ್ತೀನಿ. ನನಗೂ ಯಾವ್ದಾದ್ರೂ ಒಂದು ಕೆಲಸ ಕೊಡಿಸಣ್ಣ.
ಬೇಡಮ್ಮ, ನೀನು ದುಡಿಯುವುದು ನನ್ನಿಂದ ನೋಡಲಾಗದಮ್ಮ. ನನ್ನ ಜೀವ ನಂದು ಬಿಡುತ್ತದೆ. ನೀನು ಮನೆಗೆ ನಡೆಯಮ್ಮ, ನಾನು ಬರುತ್ತೇನೆ.
ಆಗಲೇ ಅಣ್ಣ, ನಿನ್ನ ಮನಸ್ಸನ್ನ ನಾನು ನೋಯಿಸಲಾರೆ. ಆದ್ರೆ ರೋಷಣ್ಣ ನಿನಗೆ ಭೇಟಿಯಾದ್ರೆ ಮನೆ ಕರ್ಕೊಂಡ್ ಬಾರಣ್ಣ.
ಆಯ್ತಮ್ಮ, ಖಂಡಿತವಾಗಿಯೂ ಕರೆದುಕೊಂಡು ಬರುತ್ತೇನೆ. ತಂಗಿ, ಈ ನಿನ್ನ ಅಣ್ಣನಿಗೋಸ್ಕರ ಒಂದು ಗೀತೆಯನ್ನ ಹಾಡುವೇನಮ್ಮ.
ಆಗಲೇ ಅಣ್ಣ, ನನ್ನ ಜೊತೆಲಿ ಜೊತೆಗೂಡಿ ನೀನು ಹಾಡಣ್ಣ.
ಅಣ್ಣಯ್ಯ ಹೃದಯವಂತ, ನೀನು ಹೃದಯವಂತ. ಅಣ್ಣಯ್ಯ ಹೃದಯವಂತ, ನೀನು ಹೃದಯವಂತ. ಅಣ್ಣ ಇದ್ದರೆ ಆನೆ ಬಲವಂತೆ ತಂಗಿಗೆ, ತಾಯಿಯಾಗಿ ನೀನು ನನಗೆ, ತಂದೆಯಾಗಿ ನೀನು ನನಗೆ. ಅಣ್ಣಯ್ಯ ಹೃದಯವಂತ, ನೀನು ಹೃದಯವಂತ.
ದಿನವೇ ಸಾಕಾಗದು ತಂಗಿ ನಿನ್ನ ನಗಿಸಿ ಲಾಲಿಸಲು, ಬದುಕೆ ಸಾಕಾಗದು ತಂಗಿ ನಿನ್ನ ಬಾಳ ಬೆಳಗಿಸಲು. ಈ ಜಗದ ಎಲ್ಲ ಸುಖ ನನಗೆ ತೃಣವಾಗಿದೆ, ಬೆಳೆದು ನಿಂತ ಮಗು ನನ್ನ ಜಗವಾಗಿದೆ. ತಂಗಿ ಇದ್ದರೆ ದೇವರನ್ನೇ ಬೇಡ ಎನ್ನುವೆ, ಪ್ರಾಣವನ್ನೇ ಪೂಜೆಗಿಡುವೆ, ತಂಗಿಯನ್ನೇ ದೇವರೆನ್ನುವೆ.
ಅಣ್ಣಯ್ಯ.